ಕರ್ನಾಟಕದ ಆಳಂದದಲ್ಲಿ 6,000 ಮತದಾರರು ಪಟ್ಟಿಯಿಂದ ಕಾಣೆಯಾಗುವಂತಹ ಸ್ಥಿತಿ ಇದ್ದಾಗ ಚುನಾವಣಾ ಆಯೋಗ ಯಾಕೆ ಮೌನವಾಗಿದೆ ಮತ್ತೆ ತಟಸ್ಥ ನಡೆಯ ನಾಟಕ ಆಡ್ತಾ ಇದೆ? ಈ ವಂಚನೆ ಬಯಲಿಗೆ ಬಂದ್ರೆ ತಮ್ಮ ಬಣ್ಣ ಕರಗುತ್ತೆ, ವಿಶ್ವಾಸಾರ್ಹತೆ ಕುಸಿಯುತ್ತೆ ಅನ್ನುವಂಥ ಒಂದು ಭಯ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಅವರನ್ನ ಕಾಡ್ತಾ ಇದೆಯಾ? ಸಿಐಡಿ ತನಿಖೆ ಈಗಾಗಲೇ ವ್ಯವಸ್ಥಿತ ತಿರುಚುವಿಕೆಯನ್ನ ಖಚಿತಪಡಿಸಿರುವಾಗ ತಪ್ಪಿತಸ್ಥರನ್ನ ಬಯಲಿಗೆ ತರೋದಕ್ಕೆ ಚುನಾವಣಾ ಆಯೋಗ ಮಹತ್ವದ ದಾಖಲೆಗಳನ್ನ ಯಾಕೆ ಒದಗಿಸ್ತಾ ಇಲ್ಲ? ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ಅನ್ನೋದು ವಿಶ್ವದ ಅತಿ ದೊಡ್ಡ ಮತಗಳ್ಳತನದ ನೆಲೆಯಾಗಿ ಬದಲಾಗಿದೆಯಾ? ಒಂದು ಕ್ಷೇತ್ರದಲ್ಲಿ ಈ ರೀತಿ ಸಾವಿರಾರು ಮತದಾರರನ್ನ ಅಳಿಸಬಹುದಾಗಿದೆ ಅಂತ ಅಂದ್ರೆ ದೇಶಾದ್ಯಂತ ಎಷ್ಟು ಲಕ್ಷ ಮತದಾರರ ಮತದಾನದ ಹಕ್ಕು ಲೂಟಿಯಾಗಿರ್ಬಹುದು? ಎಲ್ಲಾನು ಎದುರೇ ಇರುವಾಗಲೂ ಕೂಡ ಏನು ಕಾಣದೇ ಇರೋ ಹಾಗೆ ಯಾಕೆ ವರ್ತಿಸ್ತಾ ಇದೆ ಚುನಾವಣಾ ಆಯೋಗ? ಈ ಗಂಭೀರ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಬಿಜೆಪಿಗೋಸ್ಕರ, ಬಿಜೆಪಿಯನ್ನ ಚುನಾವಣೆಯಲ್ಲಿ ಗೆಲ್ಲಿಸೋದಿಕ್ಕೋಸ್ಕರ ಚುನಾವಣಾ ಆಯೋಗ ಏನೆಲ್ಲವನ್ನ ಮಾಡಿದೆ, ಮಾಡ್ತಾ ಇದೆ ಅನ್ನೋದು ಈಗ ರಹಸ್ಯವಾಗಿ ಉಳ್ಕೊಂಡಿಲ್ಲ. ಯಾರೂ ಕೂಡ ಊಹೆ ಮಾಡೋದಕ್ಕೆ ಸಾಧ್ಯವಾಗದಂತಹ ಸಂಗತಿಗಳು ಬೆಳಕಿಗೆ ಬಂದಿವೆ. ಮೊದಮೊದಲು EVM ಬಗ್ಗೆ ಅನುಮಾನಗೊಂಡಿದ್ದಂಥ ವಿರೋಧ ಪಕ್ಷಗಳು ನಿಜಕ್ಕೂ ಏನಾಗ್ತಾ ಇದೆ ಅಂತ ತನಿಖೆಗಿಳಿದ್ವು. ಬಿಜೆಪಿಗೆ ನೆಲೆನೇ ಇಲ್ಲದ ಕಡೆಗಳಲ್ಲಿ ಲೋಕಸಭೆ ಮತ್ತೆ ವಿಧಾನಸಭೆ ಚುನಾವಣೆಗಳ ನಡುವಿನ ಸಮಯದಲ್ಲಿ ಎಷ್ಟು ಲಕ್ಷ ಎಷ್ಟು ಕೋಟಿ ಮತದಾರರನ್ನ ಸೇರಿಸಲಾಗಿದೆ ಅನ್ನುವಂಥ ಒಂದು ವಿಷಯವನ್ನ ರಾಹುಲ್ ಗಾಂಧಿ ಅವರು ಬಯಲಿಗೆಳೆದ್ರು. ಈ ಮತದಾರರು ಇಷ್ಟು ಕಡಿಮೆ ಸಮಯದಲ್ಲಿ ಹೇಗೆ ಹೆಚ್ಚಾದ್ರು ಅನ್ನುವಂಥ ಒಂದು ಪ್ರಶ್ನೆಯನ್ನ ರಾಹುಲ್ ಗಾಂಧಿ ಅವರು ಕೇಳ್ತಾರೆ. ಬಿಜೆಪಿಯ ಸ್ಥಾನ ಉತ್ತಮವಾಗಿಲ್ಲದೆ ಇರುವಲ್ಲಿ ಮತ್ತೆ ಅಲ್ಪಸಂಖ್ಯಾತರು ಅಥವಾ ದಲಿತ ಮತದಾರರು ಹೆಚ್ಚಿರುವಲ್ಲಿ ಈ ರೀತಿ ಮತದಾರರನ್ನ ಅಳಿಸುವಂತ ಕೆಲಸ ಕೂಡ ನಡೆದಿದೆ. ಬಿಹಾರದಲ್ಲಿನ SIR ಬಗ್ಗೆಯೂ ಕೂಡ ಇದೇ ಕಾರಣಕ್ಕಾಗಿ ಪ್ರಶ್ನೆ ಮಾಡಲಾಗ್ತಾ ಇದೆ. ಈಗ ಈ ವಿಷಯ ಇನ್ನೂ ಚರ್ಚೆ ಆಗ್ತಾ ಇದೆ ಮತ್ತೆ ಈ ವಿಷಯ ಸುಪ್ರೀಂ ಕೋರ್ಟ್ನಲ್ಲಿ ಬಾಕಿ ಇದೆ ಈಗ. ಆದ್ರೆ ಈ ಮಧ್ಯ ಒಂದು ಹೊಸ ವಿಷಯ ಈಗ ಬೆಳಕಿಗೆ ಬಂದಿದೆ. ಅದು ಕರ್ನಾಟಕದ ಕಲಬುರಗಿ ಜಿಲ್ಲೆಯ ಆಳಂದ ಕ್ಷೇತ್ರದಲ್ಲಿನ ಮತಗಳ್ಳತನ ಯತ್ನದ ವಿಷಯ. ಆಳಂದಾದ ಶಾಸಕರಾಗಿರುವಂತಹ BR Patil ಅವರೇನೆ ಈ ಬಗ್ಗೆ ಹೇಳಿದ್ದಾರೆ. ಈಗ 2023ರ ವಿಧಾನಸಭೆ ಚುನಾವಣೆಗೂ ಮೊದಲು ಆಳಂದ ಕ್ಷೇತ್ರದಲ್ಲಿ ಸುಮಾರು 6,000 ಹೆಸರುಗಳನ್ನ ಮತದಾರರ ಪಟ್ಟಿಯಿಂದ ಅಳಿಸೋದಿಕ್ಕೆ ಪ್ರಯತ್ನಿಸಲಾಗಿತ್ತು ಅಂತ ಅವ್ರು ಹೇಳಿದ್ದಾರೆ. ಹೆಸರು ಅಳಿಸೋದಿಕ್ಕೆ ಸಲ್ಲಿಸಲಾಗಿದ್ದಂತಹ 6,018 ಅರ್ಜಿಗಳಲ್ಲಿ 24 ಮಾತ್ರನೇ ನಿಜ ಆಗಿದ್ವು. ಉಳಿದ 5,994 ಅರ್ಜಿಗಳು ನಕಲಿ ಅನ್ನೋದು ಸಾಬೀತಾಗಿತ್ತು ಅಂತ ಅವ್ರು ಹೇಳಿದ್ದಾರೆ. ನನ್ನ ಬೆಂಬಲಿಗರ ಹೆಸರುಗಳನ್ನು ಅಳಿಸೋದಿಕ್ಕೆ ನಕಲಿ ಫಾರಂ 7 ಅನ್ನ ಬಳಸಲಾಗಿತ್ತು ಅಂತ ಹೇಳಿದ್ದಾರೆ BR Patil. BLO ಒಬ್ರು ನನ್ನ ಸಹೋದರನ ಮತವನ್ನೇ ಅಳಿಸಿ ಹಾಕೋದಿಕ್ಕೆ ಫಾರ್ಮ್ 7 ಸಲ್ಲಿಕೆ ಆಗಿರೋದನ್ನ ಅಕಸ್ಮಾತ್ ಆಗಿ ಗಮನಿಸಿದ್ರು. ಆದ್ರೆ ನನ್ನ ಸಹೋದರ ಆ ಒಂದು ಅರ್ಜಿಯನ್ನ ಸಲ್ಲಿಸಿರ್ಲಿಲ್ಲ. ಅದೇ ಹಳ್ಳಿಯ ಇನ್ನೊಬ್ಬ ಮತದಾರರ ಹೆಸರಿನಲ್ಲಿ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಅವ್ರಿಗೂ ಕೂಡ ಅದ್ರ ಬಗ್ಗೆ ಗೊತ್ತೇ ಇರಲಿಲ್ಲ. ಹಾಗಾಗಿ ನಮಗೆ ಮತಗಳ್ಳತನದ ಸುಳಿವು ಸಿಕ್ತು ಅಂತ ಪಾಟೀಲ್ ಹೇಳಿದ್ದಾರೆ. ಚುನಾವಣಾಧಿಕಾರಿ ನೀಡಿದಂತಹ ದೂರಿನ ಮೇರೆಗೆ ಆಳಂದ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿತ್ತು. ಪೊಲೀಸ್ ತನಿಖೆಯಲ್ಲಿ ಅದಕ್ಕೆ ತಾರ್ಕಿಕ ಅಂತ್ಯ ಸಿಗ್ಲಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದ ಬಳಿಕ ಅದನ್ನ ಸಿಐಡಿಗೆ ವಹಿಸಲಾಯಿತು ಅಂತ ಪಾಟೀಲ್ ಹೇಳ್ತಾರೆ.
ವಿಧಾನಸಭಾ ಚುನಾವಣೆಯಲ್ಲಿ ಒಂದು ದೊಡ್ಡ ಷಡ್ಯಂತ್ರ ನಡೆದಿತ್ತು. ಇವತ್ತೇನೋ ರಾಹುಲ್ ಗಾಂಧಿಯವರು ದೇಶದಲ್ಲಿ ಈ ವೋಟ್ ಚೋರಿ ಅಭಿಯಾನ ಮಾಡ್ತಾ ಇದ್ದಾರೆ. ಇವತ್ತು ಆಳಂದ ಪ್ರಕರಣ ಜೀವಂತ ಸಾಕ್ಷಿಯಾಗಿದೆ. ಅದಕ್ಕೆ ನಾನೇನು ಎಲ್ಲ ಸಬೂತುಗಳನ್ನು ಕೊಟ್ಟಿದ್ದೀನಿ.
ಏನು ಜೀವಂತ ಸಾಕ್ಷಿ?
ಜೀವಂತ ಸಾಕ್ಷಿ ಇದೆ, ಜೀವಂತ ಸಾಕ್ಷಿ.
ಏನು?
ಜೀವಂತ ಸಾಕ್ಷಿ ಅಂದರೆ ಸ್ವಂತ ಚುನಾವಣಾ ಆಯೋಗದ ಅಧಿಕಾರಿ ಕಂಪ್ಲೇಂಟ್ ಕೊಡ್ತಾರೆ, ಅದು FIR ಆಗ್ತದೆ.
ಏನಾಗಿತ್ತು ಸರ್ ಒಟ್ಟ?
ತನಿಖೆ ಶುರು ಮಾಡಿದಾಗ ಚುನಾವಣಾ ಆಯೋಗದವ್ರು ಸಹಕಾರ ನೀಡ್ತಾ ಇಲ್ಲ, ಇದರಿಂದ ಅನುಮಾನ ಜಾಸ್ತಿ ಆಗ್ತದೆ. ಹಾಗಾಗಿ ಇದು ಯಾರ ಕೈವಾಡಿದೆ ಇದರ ಹಿಂದೆ ಅನ್ನೋದನ್ನು ತನಿಖೆ ಆಗಬೇಕು. ಫಾರ್ಮ್ ನಂಬರ್ 7 ಡಿಲೀಟ್ ಮಾಡಬೇಕಂತ ಫೋರ್ಜರಿ ಮಾಡಿದ್ದಾರೆ.
ಯಾರು ಯಾರು ಮಾಡಿದ್ದಾರೆ?
ಯಾರು ಮಾಡಿದ? ತನಿಖಾ ವರದಿ ಹೇಳಬೇಕು, ನಾನು ಮಾಡೋದು ತನಿಖಾ ವರದಿ ಹೇಳಬೇಕು.
ರೈಟ್.
ಅವರು ಜೀವಂತವಾಗಿದ್ದಾರೆ, ಊರಲ್ಲಿದ್ದಾರೆ, ಮನೆಯಲ್ಲಿದ್ದಾರೆ, ಅಂಥವ್ರ ಹೆಸರುಗಳನ್ನು ಡಿಲೀಟ್ ಮಾಡಬೇಕು ಅಂತ ಹೇಳಿ ಸುಮಾರು 6018, ಅದರಲ್ಲಿ 5994 ಮತದಾರರು ಫೋರ್ಜರಿ ಅಂತ ಪ್ರೈಮಾ ಫೇಸಿ ಅಂತ ಹೇಳಿ ಚುನಾವಣಾಧಿಕಾರಿಗೆ ಮನವರಿಕೆ ಆದಮೇಲೆ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಎಷ್ಟು ಜನ ಸರ್?
ಆಳಂದ್ ಪೊಲೀಸ್ ಸ್ಟೇಷನ್ದಲ್ಲಿ ಕಂಪ್ಲೇಂಟ್ FIR ಆಗಿದೆ. FIR ಆಗಿ ತನಿಖೆ ಶುರುವಾಗಿದೆ. 2.5 ವರ್ಷ ಆದರೂ ಕೂಡ ಚುನಾವಣೆ ಆಯೋಗದವರು ತನಿಖೆಗೆ ಸಹಕರಿಸ್ತಾ ಇಲ್ಲ. ಇದೊಂದು ದೊಡ್ಡ ಷಡ್ಯಂತ್ರ ಇದೆ. ಇದನ್ನು ಪ್ರಜಾಪ್ರಭುತ್ವಕ್ಕೆ ಬಹಳ ಮಾರಕವಾಗಿದೆ. ಡೆಮೋಕ್ರಸಿಯನ್ನು ಹೈಜಾಕ್ ಮಾಡಬೇಕಂತ ನಡೆಸ್ತಾ ಇದ್ದಾರೆ. ಈ ಥರ ಆದರೆ ಪ್ರಜಾಪ್ರಭುತ್ವ ಸತ್ತು ಹೋಗ್ತದೆ. ಅದೇ ನಾನು ಗಲಾಟೆ ಮಾಡೋದಿಲ್ಲ. ಗಲಾಟೆ ಮಾಡಿ ಇನ್ನು ಮುಂದೆ ಸಿಕ್ಕೊಂಬಿದ್ದಿಲ್ಲ, ಕಳ್ಳತನ ಸಿಕ್ಕೊಂಬಿದ್ದು ಅಂತೇಳಿ ಡಿಲೀಟ್ ರದ್ದು ಮಾಡಿದ್ರು. ನೇಗಿ ಅಂತ ಒಬ್ಬರು ಚುನಾವಣಾಧಿಕಾರಿ ಇದ್ರು.
ಏನು ಅವೆಲ್ಲ ನಿಮ್ಮ ವೋಟರ್ಸಾ ಹೆಂಗೆ ಏನು?
ಅವೆಲ್ಲ ನನ್ನ ವೋಟರ್ಸ್. 100ಕ್ಕೆ 100 6018 ಓಟ್ಗಳು ನಂದೇ ವೋಟರ್ಸ್ ಅವರು.
ಆದ್ರೆ ಈಗಿನ ದೊಡ್ಡ ಆರೋಪ ಏನು ಅಂತ ಅಂದ್ರೆ, ಸಿಐಡಿ ತನಿಖೆಗೆ ಚುನಾವಣಾ ಆಯೋಗದ ಅಧಿಕಾರಿಗಳು ಸಮರ್ಪಕ ಮಾಹಿತಿಯನ್ನ ನೀಡದೇ ಇರೋ ಕಾರಣ ತನಿಖೆ ಈಗ ಸ್ಥಗಿತಗೊಂಡಿದೆ. ಆರಂಭದಲ್ಲಿ ತನಿಖೆಗೆ ಸಹಕರಿಸಿದಂತಹ ಆಯೋಗ IP ಲಾಗ್ಗಳು ಮತ್ತೆ ಸಂಬಂಧಿತ ಡೇಟಾವನ್ನ ಸಿಐಡಿಗೆ ಒದಗಿಸಿತ್ತು. ಆದ್ರೆ ಎಲ್ಲಿಂದ ನಕಲಿ ಅರ್ಜಿಗಳನ್ನು ಸಲ್ಲಿಸಲಾಗಿದೆ ಅನ್ನೋದನ್ನ ತಿಳಿಯೋದಕ್ಕೆ ಬೇಕಾಗಿರುವಂತಹ ಡೆಸ್ಟಿನೇಷನ್ IP address ಮತ್ತೆ ಪೋರ್ಟ್ ವಿವರಗಳನ್ನ ಆಯೋಗ ಒದಗಿಸಿಲ್ಲ ಅಂತ ಸಿಐಡಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಇದರಿಂದಾಗಿ ನಕಲಿ ಅರ್ಜಿಯ ಮೂಲ ಪತ್ತೆ ಹಚ್ಚೋಕ್ಕಾಗದೇನೆ ತನಿಖೆ ಸ್ಥಗಿತಗೊಂಡಿದೆ ಅಂತ ಪಾಟೀಲ್ ಅವರು ಆರೋಪ ಮಾಡಿದ್ದಾರೆ. ಈ ವಿಷಯ ಮುಖ್ಯ ಚುನಾವಣಾ ಆಯುಕ್ತರಾಗಿರುವಂತಹ ಜ್ಞಾನೇಶ್ ಕುಮಾರ್ ಅವ್ರಿಗೂ ಕೂಡ ಮುಟ್ಟಿದೆ. ಆದ್ರೆ ಅವರ ಉದ್ದೇಶಗಳು ಬೇರೆನೇ ಇವೆ ಅನ್ನೋದು ನಮಗೆ ಸ್ಪಷ್ಟ ಆಗಿದೆ. ಈಗಾಗಲೇ ಅವರು ನಡೆದುಕೊಳ್ತಾ ಇರುವಂತಹ ರೀತಿಯನ್ನ ನೋಡಿದ್ರೆ ಅವರ ಬದ್ಧತೆ ಬೇರೆನೇ ಆಗಿದೆ. ಮುಕ್ತ ಮತ್ತೆ ನ್ಯಾಯಯುತ ಚುನಾವಣೆ ನಡೆಸೋದು ಅವ್ರ ಉದ್ದೇಶ ಅಲ್ಲ. ಅದಕ್ಕಾಗಿನೇ ಕರ್ನಾಟಕ ಸಿಐಡಿ ಏನೇ ಬೇಡಿಕೆ ಇಟ್ಟರೂ ಕೂಡ ಅವರು ಅದ್ರ ಬಗ್ಗೆ ಸಂಪೂರ್ಣ ಮೌನ ವಹಿಸಿದ್ದಾರೆ. ಯಾಕಂತಂದ್ರೆ ಅವರು ವಿವರಗಳನ್ನ ನೀಡಿದ್ರೆ ಈ ವಂಚನೆಯನ್ನ ಯಾರು ಯಾವ ಕಂಪ್ಯೂಟರ್ನಿಂದ ಮಾಡಿದ್ದಾರೆ ಅನ್ನೋದು ಇಲ್ಲಿ ಸ್ಪಷ್ಟ ಆಗುತ್ತೆ. ವಂಚನೆ ಮಾಡಲಾಗಿದೆ ಅನ್ನೋದ್ರಲ್ಲಿ ಯಾವುದೇ ಸಂದೇಹನೇ ಇಲ್ಲ. ಮತ್ತೆ ಆ ವಂಚನೆ ಯಾರಿಂದ ಆಗಿದೆ ಅನ್ನೋದು ಕೂಡ ಅಲ್ಲಿ ಕೂತವರಿಗೆ ಗೊತ್ತಿದೆ. ಅದು ಬಯಲಾಗೋದನ್ನ ಅವರು ಬಯಸೋದಿಲ್ವ? ಹಾಗಾದ್ರೆ 2.5 ವರ್ಷಗಳ ಕಾಲ ನಡೆದಂಥ ಈ ತನಿಖೆ ಅದಾದ ನಂತರ ಹಾಗೇನೆ ಸ್ಥಗಿತಗೊಂಡಿದೆ. ಈಗ ತನಿಖೆಗೆ ಚುನಾವಣಾ ಆಯೋಗ ಸ್ಪಂದಿಸುವಂತಹ ಅಗತ್ಯ ಇದೆ. ಈ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿರುವಂತಹ ಫಾರ್ಮ್ 7 ನಕಲಿ ಅರ್ಜಿಗಳನ್ನ ರಾಷ್ಟ್ರೀಯ ಮತದಾರರ ಸೇವಾ ಪೋರ್ಟಲ್ ಅಂದ್ರೆ NVSP, ಮತದಾರರ ಸಹಾಯವಾಣಿ ಅಪ್ಲಿಕೇಶನ್ ಅಂದ್ರೆ VHA ಹಾಗೆ ಚುನಾವಣಾ ಆಯೋಗದ ಗರುಡ ಅಪ್ಲಿಕೇಶನ್ ಮೂಲಕ ಸಲ್ಲಿಸಿರೋದು ಗೊತ್ತಾಗಿದೆ. ಅಂಥವುಗಳ ಮೂಲಕ ಅರ್ಜಿ ಸಲ್ಲಿಸಬೇಕಾದ್ರೆ ನೇರವಾಗಿ ಮತದಾರನೇ ಆಗಿರಬೇಕು ಅಂತ ಏನಿಲ್ಲ. ಮತದಾರನ ಪರವಾಗಿ ಯಾರು ಬೇಕಾದರೂ ಅರ್ಜಿ ಸಲ್ಲಿಸೋದಕ್ಕೆ ಅಲ್ಲಿ ಅವಕಾಶ ಇರುತ್ತೆ. ಈ ರೀತಿ ಮಾಡುವಾಗ ನಕಲಿ ನಂಬರ್ಗಳ ಮೂಲಕ OTPಗಳನ್ನ ಪಡೆದುಕೊಂಡಿರುವಂತಹ ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಆದ್ರೆ ಇದನ್ನ ಪತ್ತೆ ಹಚ್ಚೋದಿಕ್ಕೆ ಈ ನಕಲಿ ಅರ್ಜಿಗಳು ಎಲ್ಲಿಂದ ತುಂಬಲಾಗಿದೆ, ಯಾವ ಮಷೀನ್ ಅನ್ನ ಬಳಸಲಾಗಿದೆ, IP address ಏನು ಅನ್ನುವಂಥ ಡೇಟಾಗಳು ಬೇಕಾಗಿರುತ್ತವೆ. ಆದ್ರೆ ಈ ಎಲ್ಲ ವಿವರಗಳಿಗಾಗಿ ಕೇಳಿ ಎಷ್ಟು ಪತ್ರಗಳನ್ನು ಬರೆದ್ರು ಕೂಡ ಚುನಾವಣಾ ಆಯೋಗ ಸರಿಯಾಗಿ ಸ್ಪಂದಿಸಿಲ್ಲ ಅಂತ ಹೇಳಲಾಗಿದೆ. ಆಯೋಗ ಈ ಎಲ್ಲ ವಿವರಗಳನ್ನು ಒದಗಿಸ್ತಾ ಇಲ್ಲ ಅನ್ನೋದೇ ಈಗ ಅನುಮಾನಗಳನ್ನು ಹುಟ್ಟುಹಾಕಿದೆ. ಮತಗಳ್ಳತನದ ಬಗ್ಗೆ ಈಗಾಗಲೇ ರಾಹುಲ್ ಗಾಂಧಿ ಅವರು ಎತ್ತಿರುವಂತಹ ಪ್ರಶ್ನೆಗಳು ಸಣ್ಣವಲ್ಲ ಅವು. ಅವರ ಗಂಭೀರ ಸ್ವರೂಪದ ಪ್ರಶ್ನೆಗಳಿಗೆ ಆಯೋಗದಿಂದ ಯಾವ ಉತ್ತರ ಕೂಡ ಸಿಕ್ಕಿಲ್ಲ ಇಲ್ಲಿವರೆಗೂ. 2018ರ ಚುನಾವಣೆಯಲ್ಲಿ BR ಪಾಟೀಲ್ರು ಅತಿ ಕಡಿಮೆ ಅಂತರದಲ್ಲಿ ಸೋತಿದ್ರು ಅನ್ನೋದು ಇಲ್ಲಿ ಗಮನಿಸಬೇಕಾದಂತಹ ಸಂಗತಿ. ಹಾಗಾದ್ರೆ ಆಳಂದ ಕ್ಷೇತ್ರದಲ್ಲಿ ಆಗ್ಲೂ ಇದೇ ರೀತಿಯ ಮತಗಳ್ಳತನ ನಡೆದಿತ್ತ? ಈ ಮತಗಳು ಬಹಳ ಹಿಂದಿನಿಂದಾನೂ ನಡೀತಾ ಬಂದಿದೆಯಾ? ಹಾಗಾದ್ರೆ ಇಂತಹ ಪ್ರಶ್ನೆಗಳು ಸಹಜವಾಗಿಯೇ ಹೇಳುತ್ತವೆ ನಮ್ಮಲ್ಲಿ. ಆದ್ರೆ ಚುನಾವಣಾ ಆಯೋಗ ಈ ಕುರಿತು ಮೌನವಾಗಿರೋದು ದೊಡ್ಡ ನಾಟಕದಾಗ ಕಾಣಿಸ್ತಾ ಇದೆ. ಈಗ ಮತದಾರರ ಪಟ್ಟಿಯಿಂದ 5994 ಹೆಸರುಗಳನ್ನ ಅಕ್ರಮವಾಗಿ ತೆಗೆದುಹಾಕುವಂತ ಯತ್ನದ ಹಿಂದೆ ಯಾರ ಕೈವಾಡ ಇದೆ ಅನ್ನೋದ್ರ ಪತ್ತೆಗೆ ಚುನಾವಣಾ ಆಯೋಗ ಯಾಕೆ ಸ್ಪಂದಿಸ್ತಾ ಇಲ್ಲ ಅಂತ BR Patil ಅವರು ಪ್ರಶ್ನೆ ಮಾಡಿದ್ದಾರೆ. ನಿಕಟ ಪೈಪೋಟಿ ಇರುವಂತಹ 30-40 ಕ್ಷೇತ್ರಗಳಲ್ಲಿ ಇಂಥ ಅಕ್ರಮ ನಡೆದ್ರೆ ಸರ್ಕಾರದ ಅಳಿವು ಉಳಿವಿನಲ್ಲಿ ಅದು ನಿರ್ಣಾಯಕ ಆಗತ್ತೆ. ಇಂಥ ಕುತಂತ್ರ ಈ ದೇಶದಲ್ಲಿ ನಡೀತಾ ಇದೆ ಈಗ. ಇದು ಪ್ರಜಾಪ್ರಭುತ್ವಕ್ಕೆ ಅಪಾಯಕಾರಿ ಅಂತ ಅವ್ರು ಹೇಳಿದ್ದಾರೆ. ಅಗತ್ಯ ಬಿದ್ರೆ ಈ ವಿಷಯವಾಗಿ ಸುಪ್ರೀಂ ಕೋರ್ಟ್ ಮೊರೆ ಹೋಗೋದಾಗಿಯೂ ಕೂಡ ಪಾಟೀಲ್ ಹೇಳಿರೋದು ವರದಿಯಾಗಿದೆ. ಆಳಂದದಲ್ಲಿ 2023ರಲ್ಲಿ 5994 ನಕಲಿ ಫಾರ್ಮ್ 7ಗಳನ್ನ ಹೆಚ್ಚಾಗಿ ಇಲ್ಲಿ ಕಾಂಗ್ರೆಸ್ ಬೆಂಬಲಿಗರಾದ ನಿಜವಾದ ಮತದಾರರನ್ನ ಅಳಿಸೋದಿಕ್ಕೆ ಸಲ್ಲಿಸಲಾಗಿತ್ತು ಅನ್ನೋದು ಪ್ರಜಾಪ್ರಭುತ್ವವನ್ನ ಕದಿಯುವ ಒಂದು ವ್ಯವಸ್ಥಿತ ಪಿತೂರಿ ಅಂತ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಇಲ್ಲಿ ಅಳಿಸಬಹುದಾಗಿದ್ದಂತಹ ಮತಗಳನ್ನ ಸಕಾಲಿಕ ಎಚ್ಚರಿಕೆ ಮೂಲಕ ಉಳಿಸ್ಕೊಳ್ಳಲಾಗಿದೆ. ಆದರೆ ಚುನಾವಣಾ ಆಯೋಗ ಅಪರಾಧಿಗಳನ್ನ ಬಯಲಿಗೆಳೆಯೋದಿಕ್ಕೆ ಅಗತ್ಯವಿರುವಂತಹ ನಿರ್ಣಾಯಕ ತಾಂತ್ರಿಕ ಡೇಟಾವನ್ನು ಹಂಚ್ಕೊಳ್ತಾ ಇಲ್ಲ. ಇದರಿಂದಾಗಿ ಸಿಐಡಿ ತನಿಖೆ ಸ್ಥಗಿತವಾಗಿದೆ ಅಂತ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಈ ವಂಚನೆಗೆ ಪ್ರಯತ್ನಿಸಿದವರನ್ನ ಆಯೋಗ ಯಾಕೆ ರಕ್ಷಣೆ ಮಾಡ್ತಾ ಇದೆ, ಯಾಕೆ ಡೆಸ್ಟಿನೇಷನ್ IP ಮತ್ತೆ ಪೋರ್ಟ್ ವಿವರಗಳನ್ನ ಕೊಡ್ತಾ ಇಲ್ಲ ಅಂತ ಅವ್ರು ಪ್ರಶ್ನೆ ಮಾಡಿದ್ದಾರೆ. ಚುನಾವಣಾ ಆಯೋಗದ ಅಪ್ಲಿಕೇಶನ್ಗಳಲ್ಲಿಯೂ ಕೂಡ OTP ಪರಿಶೀಲನೆ ವ್ಯವಸ್ಥೆ ಅತಿ ದುರ್ಬಲವಾಗಿರೋದ್ರ ಬಗ್ಗೆ ಎದ್ದಿರುವಂತಹ ಅನುಮಾನಗಳಿಗೂ ಕೂಡ ಯಾವುದೇ ಉತ್ತರಗಳಿಲ್ಲ ಯಾಕೆ ಅನ್ನೋದು ಸಿದ್ದರಾಮಯ್ಯನವ್ರ ಪ್ರಶ್ನೆ ಆಗಿದೆ. ಚುನಾವಣಾ ಆಯೋಗ ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡೋದಕ್ಕಿದೆಯಾ ಅಥವಾ ಮತಗಳ್ಳತನವನ್ನ ಕಾನೂನುಬದ್ಧಗೊಳಿಸೋದಕ್ಕೆ ಬಿಜೆಪಿಯ ಬಲವಾಗಿ ಕೆಲಸ ಮಾಡ್ತಾ ಇದೆಯಾ ಅಂತ ಅವ್ರು ಪ್ರಶ್ನೆ ಮಾಡಿದ್ದಾರೆ. ಕರ್ನಾಟಕ ಈ ಮೌನವನ್ನ ಒಪ್ಪೋದಿಲ್ಲ, ಹೊಣೆಗಾರಿಕೆ, ಉತ್ತರ ಮತ್ತೆ ನ್ಯಾಯಕ್ಕಾಗಿ ಒತ್ತಾಯ ಮಾಡ್ತೀವಿ ಅಂತ ಸಿದ್ದರಾಮಯ್ಯ ಅವರು ಫೇಸ್ಬುಕ್ ಪೋಸ್ಟ್ನಲ್ಲಿ ಹೇಳಿದ್ದಾರೆ. ಚುನಾವಣಾ ಆಯೋಗದ ಬೆಂಬಲ ಇಲ್ಲದೇನೆ ಈ ವಂಚನೆ ಸಾಧ್ಯ ಇಲ್ಲ ಅಂತ ಯಾರಾದ್ರೂ ಕೂಡ ಇಲ್ಲಿ ಅರ್ಥ ಮಾಡ್ಕೊಳ್ಬಹುದು.
ಆ ನಕಲಿ ಅರ್ಜಿಗಳನ್ನ ಯಾರು ಸಲ್ಲಿಸಿದ್ರು ಅನ್ನುವಂಥ ಒಂದು ಮಾಹಿತಿ ಚುನಾವಣಾ ಆಯೋಗದ ಬಳಿ ಇದೆ ಅನ್ನೋದಾದ್ರೆ ಅದು ಕರ್ನಾಟಕ ಪೊಲೀಸರಿಗೆ ಯಾಕೆ ಕೊಡ್ತಾ ಇಲ್ಲ? ಇಷ್ಟು ದೊಡ್ಡ ಅಕ್ರಮ ಮಾಡೋದಕ್ಕೆ ಬಯಸಿದವರನ್ನ ಬಯಲು ಮಾಡೋದು ಅಥವಾ ಅವ್ರಿಗೆ ಶಿಕ್ಷೆಯಾಗೋದು ಚುನಾವಣಾ ಆಯೋಗಕ್ಕೆ ಆದ್ಯತೆ ಆಗ್ಬೇಕಾಗಿತ್ತಲ್ವಾ? ಆದ್ರೆ ಚುನಾವಣಾ ಆಯೋಗ ಅದಕ್ಕೆ ತದ್ ವಿರುದ್ಧವಾಗಿ ನಡ್ಕೊಳ್ತಾ ಇರೋದು ಯಾಕೆ? ಕನಿಷ್ಠ ತನಗೂ ಹಾಗೆ ಆ ಅಕ್ರಮಕ್ಕೂ ಯಾವುದೇ ಸಂಬಂಧ ಇಲ್ಲ, ತನ್ನ ಬಳಿ ಇರುವಂಥ ಎಲ್ಲ ಮಾಹಿತಿಯನ್ನ ಹಂಚ್ಕೊಳ್ತೀನಿ, ನೀವು ಕಾನೂನು ಪ್ರಕಾರ ಕ್ರಮವನ್ನ ಕೈಗೊಳ್ಳಿ ಅಂತ ಆಯೋಗ ಮಾಹಿತಿಯನ್ನ ನೀಡಬಹುದಾಗಿತ್ತು. ಆದ್ರೆ ಹಾಗಾಗ್ಲಿಲ್ಲ ಯಾಕೆ? ಏನೇ ಆದ್ರೂ ಒಂದು ಪಕ್ಷವನ್ನ ಗೆಲ್ಲಿಸಬೇಕು ಅಂತ ಚುನಾವಣಾ ಆಯೋಗ ನಿಂತ್ಕೊಂಡು ಬಿಟ್ರೆ ಅದು ಹೇಗೆ ಮುಕ್ತ ಮತ್ತೆ ನ್ಯಾಯಸಮ್ಮತ ಚುನಾವಣೆ ನಡೆಸುವಂತಹ ಒಂದು ಸಾಂವಿಧಾನಿಕ ಸಂಸ್ಥೆಯಾಗಿ ಉಳ್ಕೊಳ್ಳುತ್ತೆ? ಇಷ್ಟಾದ ಮೇಲೆ ಕೂಡ ಅದು ತಾನು ಅತಿ ಸಂಭಾವಿತ ಸಂಸ್ಥೆ ಅನ್ನುವಂತೆ ಲಜ್ಜೆಗೇಡಿ ನಟನೆಯನ್ನೇ ಯಾಕೆ ಮುಂದುವರಿಸಿದೆ? ವೀಕ್ಷಕರೇ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ಏನು ಅಭಿಪ್ರಾಯ ಇದೆ ನಿಮಗೆ ಈ ಕುರಿತಾಗಿ? ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.